ನಾವು ನಮ್ ಕುಟುಂಬ ನೋಡಿದ್ರಿ ಪೂರ ದೇಶದ ನಮ್ ಕುಟುಂಬ ತಿಳ್ಕೊಂಡಿವ್ರಿ ಪೂರ ಫಸ್ಟ್ ದೇಶ ನೋಡಿ ಆಮೇಲೆ ನೋಡೋದ್ ಇಪ್ಪತ್ತ್ ಮನೆಯವ್ರಿ ಹೇಳ್ತಾರೆ ಖುಷಿಯಿಂದ ಹೋಗ್ಬರ್ಲಿ ಅಂತ ಹೇಳ್ತಾರೀ ಅದ ಕಳ್ಸ ಕಳ್ಸಿಕೊಡತಾರೀ ಅವ್ರು ಖುಷಿಯಿಂದ ಹೋಗಿ ಬರ್ತೇವ್ರಿ ನನ್ನ ಹೆಸರು ಸಂಗ್ಮ್ ಅಂತ ಹೇಳ್ತಾರ ನಾಯ್ಕರ್ ಅಂತ ಹೇಳ್ತಾರೆ ಈಗ ತಮ್ಮ ಯಜಮಾನರು ಶಿವರಾಜ್ ಅವರು ಯುದ್ಧಕ್ಕೆ ಹೋಗ್ತಾ ಇದ್ದಾರೆ ಸೇನೆಯವ್ರಿಗೆ ಗುಲಾಬ್ ಮಾಡಿದರೆ ಈಗಷ್ಟೇ ಮದುವೆ ಆಗಿದೆ ಅವ್ರಿಗೆ ರಿಕ್ವಾಲ್ ಆಗಿದೆ ಒಂದ್ ವಾರದಿಂದ ಅವ್ರ ಇವತ್ತು ಹೋಗ್ತಾ ಇದ್ದಾರೆ ದೇಶಕ್ಕೆ ಈ ತರಾ ಯುದ್ಧ ನಡೀತಿದೆ ಅಂದ್ಮೇಲೆ ಅವ್ರು ಹೋಗ್ಲೇ ಬೇಕಾಗತ್ತ ಹಿಂಗಾಗಿ ಹೋಗ್ಬರಲ್ರಿ ಯಾರ ಜಾಗ ಇದ್ರಿ ಏನಂದ್ರ ಇವ್ರಿ ಯುದ್ಧದಲ್ಲಿ ಜಯಶಾಲಿ ಒಬೂ ನಾನು ಹೆಮ್ಮೆಯಿಂದ ಕಷ್ಟ ಭಾರತೀಯ ಸೇನೆ ಭಾರತೀಯ ಸೇನೆ ಗ್ರೀ ಭಾರತೀಯ ಸೈನಿಕರಿಗೆ ಯಾವ್ದೇ ರೀತಿಯ ಪ್ರಾಣಿ ಹಾನಿ ಆಗುತ್ತೆ ಈ ವಿಶೇಷಾಲ್ಯಾಗ್ ಬರ್ಲಂತೆ ಅಸ್ತಿ ವಿದ್ಯಾಶ್ರೀ ಶಿವರಾಜ್ ಚಿಕನ್ ನಾವು ಈಗ್ತಿ ಏನು ಯಾವ ಯಾವಾಗ ಹೋಗ್ತಾ ನಾ मेरा शादी हो गए 2 ಮನಾ ಹೋಗ್ಯಾ मैं आज जा रहा हूँ मैं आसाम में जा रहा हूँ मेरे मेरे को रिकॉल हो गया अभी आज जाना है आ, ये, ये नहीं मने रह गया ये नहीं रह गया एंक एंक करता है फैमिली तो दुखी रही है इसे उसी से जाने दे रहा है यस जना दर्दी हो इस गांव में हमारे गांव में 40 सोल्जर्स है

ಲಿಂಗರಾಜ್ ಮೈಲಾರಪ್ಪ ಕಾಲ್ವಾಡ್ ಹೇಳಿ ಅಸುಂಡಿ ಗ್ರಾಮ ಪಂಚಾಯತ್ ಸದಸ್ಯ ಈಗಾಗಲೇ ಪಾಕಿಸ್ತಾನ ಯುದ್ಧ ಸ್ಟಾರ್ಟ್ ಆಗಿದೆ ನಮ್ಮ ಭಾರತ ದೇಶ ಶಾಂತಿಯ ಭಾರತ ಆದರೂ ಕೂಡ ಪಾಕಿಸ್ತಾನದವರು ಯುದ್ಧವನ್ನು ಮಾಡ್ತಾ ಇದ್ದಾರೆ ಈಗಾಗಲೇ ನಮ್ಮಲ್ಲಿ ಸುಮಾರು ನಲವತ್ತು ಜನ ಸೈನಿಕರು ಇದ್ದಾರೆ ಇವಾಗ ನಾಲ್ಕು ಜನ ಸೈನಿಕರು ಈ ರೀಸೆಂಟ್ಲಿ ಒಂದು ವಾರದೊಳಗೆ ಮದುವೆ ಆಗಿದೆ ಒಬ್ಬರು ಎಂಗೇಜ್ಮೆಂಟ್ ಆಗಿದೆ ಅವರು ಕರೆ ಬಂದ ತಕ್ಷಣ ಇವಾಗ ಹೋಗ್ಬೇಕಂತ ಅವರು ನಿರ್ಧಾರ ಮಾಡ್ಕೊಂಡಿದ್ದಾರೆ ಸುಂಡಿ ಗ್ರಾಮದ ವತಿಯಿಂದ ಅವ್ರಿಗೆಲ್ಲರೂ ನಾವು ಗ್ರಾಮ ಪಂಚಾಯತಿ ಸುಂಡಿ ಆ ಊರು ಹಿರಿಯರ ವತಿಯಿಂದ ಅವರಿಗೆ ನಾವು ಶುಭಾಶಯನ ಕೊಡ್ತೇವೆ ಆ ನಮ್ಮ ಭಾರತ ದೇಶ ಯುದ್ಧದಲ್ಲಿ ದೇಶಲಿ ಆಗ್ಲಿ ಯಾಕೆ ಬರ್ಲಿ ಅಂತೇಳಿ ನಾವು ಸುಂಡಿ ಗ್ರಾಮದಿಂದ ಅವ್ರಿಗೆ ಶುಭ ಹಾರಿಸ್ತೇವೆ